ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಅಂಗವಿಕಲರ ಹೋರಾಟ. ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ವಿರುದ್ಧ ಕುಷ್ಟಗಿ ತಾಲೂಕು ಅಂಗವಿಕಲ ಹೋರಾಟ ಸಮಿತಿ ವಿವಿಧ ಬೇಡಿಕೆ ಈಡೇರಿಸುವಂತೆ ಕುಷ್ಟಗಿ ತಾಲೂಕು ಇಒ ಅವರಿಗೆ ಮನವಿ ಸಲ್ಲಿಸಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ವಿರುದ್ಧ ಹೋರಾಟ ನಡೆಸಿದರು. ಮನವಿ ಸಲ್ಲಿಸಿದ ನಂತರ ಮಾತನಾಡಿದ ಅಂಗವಿಕಲರ ಹೋರಾಟ ಸಮಿತಿ ಸದಸ್ಯ ರಂಗಪ್ಪ ದಾಸರ್ ಮಾತನಾಡಿ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅಂಗವಿಕಲರ ಬದುಕು ಹಲವು ವರ್ಷಗಳಿಂದ ಮತ್ತಷ್ಟು ಇನ್ನಷ್ಟು ಕಡೆಗಣಿಸುತ್ತಿದೆ. ಅಂಗವಿಕಲರ ಬದುಕನ್ನ ಕಟ್ಟಿಕೊಡಲು ಅಂಗವಿಕಲರ ತಂದೆ ತಾಯಿಯಂದಿರಿಗೆ ಆತಂಕ ಕಾಡುತ್ತಿದೆ. ಕಾರಣ ಜೀವನ ವೆಚ್ಚದ ನಿರಂತರ ಏರಿಕೆ, ಆಹಾರ ವಸ್ತುಗಳ ಇತರ ಜೀವನಾವಶ್ಯಕ ವಸ್ತುಗಳು ಮಾತ್ರವಲ್ಲದೆ ಅಂಗವಿಕಲರ ವಿಶೇಷ ಅಗತ್ಯಗಳಾದ ಫಿಸಿಯೋಥೆರಪಿ, ಸ್ಪೀಚ್ ಥೆರಪಿ ಗಂಟೆಗೆ 500ರಿಂದ 1000 ರೂಪಾಯಿ ಅತ್ಯಗತ್ಯ. ಔಷಧಿಗಳ ಬೆಲೆ 10,000 ರೂಪಾಯಿನಿಂದ ಲಕ್ಷ ರೂಪಾಯಿಗಳವರೆಗೂ ಇತ್ಯಾದಿ ಬೆಲೆಗಳನ್ನು ನಿರ್ವಹಣೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಇವುಗಳನ್ನು ಸರಿದೂಗಿಸಲು ಅಂಗವಿಕಲ ಬಡ ತಂದೆ ತಾಯಿಗಳು, ಆದಾಯವಿಲ್ಲದ ಅಂಗವಿಕಲರು ಇವುಗಳನ್ನು ಹೇಗೆ ಭರಿಸಬೇಕು ಎಂಬ ಚಿಂತೆ ಅಂಗವಿಕಲರಲ್ಲಿ ಕಾಡುತ್ತಿದೆ. ಆದರೆ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳು ಅಂಗವಿಕಲರನ್ನ ಕಡೆಗಣಿಸುತ್ತಿವೆ ಎಂದರು. ಆದ್ದರಿಂದ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಮ್ಮ ಮನವಿಯನ್ನ ಕೇಳಿದ ಎಲ್ಲ ಬೇಡಿಕೆಗಳನ್ನು ಈಡೇರಿಸಬೇಕು ಎಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಶರಣಪ್ಪ ಮಡಿವಾಳರ್, ಬಸವರಾಜ್ ಗೋನಾಳ್, ದುರ್ಗಪ್ಪ, ಶರಣಪ್ಪ ಹನುಮಂತರಾಗಿ, ಶರಣಪ್ಪ ಬಿಸ್ನಾಳ್, ಶಿವಪ್ಪ ಕನಕಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಕೊಡಿಸ್ರಿ. ನಾವು ನಿರ್ಲಕ್ಷ್ಯಕ್ಕೊಳಗಾಗಿದ್ದೀವಿ. ನಿಮಗೆ ಪಂಚಾಯತಿಯಲ್ಲಿ ಉದ್ಯೋಗ ಖಾತ್ರಿ ಸಿಗ್ತಕ್ಕಂಥ 35-40 ಸಾವಿರ ರೂಪಾಯಿ ರೊಕ್ಕ ಏನಾಗ್ತದೆ ಗೊತ್ತಾ? ನಿಮ್ ಕುಟುಂಬಕ್ಕೆ ಸಹಾಯಕ ಆಗ್ತದೆ, ನಿಮಗೆ ಸಹಾಯಕ ಆಗ್ತದೆ. 35-30 ಸಾವಿರ ರೂಪಾಯಿ ಒಬ್ಬ ಅಂಗವಿಕಲ ಆದಂತವನು ಮನೆಗೆ ತಂದಪ್ಪ ಅಂದಪ್ಪ ಅಪ್ಪ ಅಮ್ಮ ಅಮ್ಮ ಏನಂತಾರ, ಪರವಾಗಿಲ್ಲಪ್ಪ, ನಾವೇನೋ ನಮ್ ಹೊಟ್ಟಿ ಇದು ನಮ್ಮ ಮೇಲೆ ಭಾರ ಬಿತ್ತು ಅಂತ ಇದೀವಿ, ಅಂಗವಿಕಲ ಆದ್ರೂ ಕೂಡ ಇವನಿಂದ ನಮ್ಮ ಮನೆಗೆ ಎಷ್ಟು ಬರಕತ್ತೈತಿ, ಒಂದ್ 35,000 ರೂಪಾಯಿ ರೊಕ್ಕ ಬರ್ತೈತಿ, ಆದಾಯ ಬರ್ತದೆ ಅಂತ ಹೇಳಿ ಏನಾಗಿದೆ ಅಂತಂದ್ರೆ ನಮ್ಮನ್ ಸ್ವಲ್ಪ ಜನ ನೋಡ್ಕೊಳ್ಳಂತ ಒಂದು ಪರಿಸ್ಥಿತಿ ಬರ್ತದೆ. ಆ ಕಾರಣಕ್ಕೋಸ್ಕರನೇ ಇದನ್ನ ಉದ್ಯೋಗ ಖಾತ್ರಿಯನ್ನ ನೀವು ಜಾರಿ ಮಾಡಿಸ್ಲಿಕ್ಕೆ ಅದನ್ನ ಮಾಡ್ಲಿಕ್ಕೆ ತಯಾರಾಗಬೇಕು. ಸುಮ್ಮನೆ ಕುತ್ಕೊಂಡು ಇಲ್ಲ ಸರ್ಕಾರದಲ್ಲಿ ಏನೋ ದುಡ್ಡು ಕೊಡ್ತಾರ ಹಂಗಾಗಿ ನಾನು ಇದು ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಆಗಬಾರ್ದು. ಅದನ್ನ ಸರಿಯಾದ ರೀತಿಯಲ್ಲಿ ಬಳಸ್ಲಿಕ್ಕೆ ಸಾಧ್ಯ ಆಗ್ಬೇಕು ಅನ್ನೋದು ಒಂದೇ. ಎರಡನೇದು ಏನ್ ಗೊತ್ತಾ, ನಾನು ನಿಮ್ಗೆ ಹೇಳ್ತಾ ಇರೋದು, ಇಡೀ ಕುಷ್ಟಗಿ ತಾಲೂಕಲ್ಲಿ ಅಂಗವಿಕಲರ ಸಂಘ ಕಟ್ಟಬೇಕು. ಒಂದು ತಾಲೂಕಲ್ಲಿ ಎಷ್ಟು ಜನ ಇರ್ತಾರ? 3,000ರಿಂದ 5,000 ಜನ ಒಂದು ತಾಲೂಕಲ್ಲಿ ಇರ್ತಾರೆ ಅಂಗವಿಕಲರು. ಅದು ಅವ್ರೆಲ್ಲರೂ ಕೂಡ ಒಂದತ್ರ ಸೇರಿಸ್ಬೇಕು. ನಮ್ಮ ಹಲವಾರು ಬೇಡಿಕೆ ಇದಾವೆ. ಸಿದ್ದರಾಮಯ್ಯ ಸರ್ ಏನ್ ಮಾಡ್ಯಾರ? ಸಿದ್ದರಾಮಯ್ಯ ಸರ್.
ಕರ್ನಾಟಕ ರಾಜ್ಯ ಅಂಗವಿಕಲರು ಮತ್ತು ಪಾಲಕರ ಸಂಘ ತಾಲೂಕು ಸಮಿತಿ ಮನವಿ ಪತ್ರ. ಮಾನ್ಯ ಕಾರ್ಯನಿರ್ವಾಹಕರ ಅಧಿಕಾರಿಗಳು, ತಾಲೂಕು ಪಂಚಾಯತಿ ಕುಷ್ಟಗಿ. ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಕುಷ್ಟಗಿ ತಾಲೂಕಿನಲ್ಲಿ ಇರುವ ಅಂಗವಿಕಲರ ಹಲವಾರು ಬೇಡಿಕೆಗಳನ್ನು ಈಡೇರಿಸುವಲ್ಲಿ ತಾಲೂಕು ಆಡಳಿತವು ವಿಫಲವಾಗಿದೆ. ಇದನ್ನು ಪ್ರತಿಭಟಿಸಿ ದಿನಾಂಕ 27/8/2024ರಂದು ತಾಲೂಕು ಪಂಚಾಯತಿ ಸಮಿತಿ ಕಚೇರಿಯಲ್ಲಿ ಮುಂಜೆ ಧರಣಿ ಸತ್ಯಾಗ್ರಹವನ್ನು ಮಾಡುವುದರ ಮೂಲಕ ಬೇಡಿಕೆಗಳನ್ನು ಈಡೇರಿಸಲು ಒತ್ತಾಯಿಸುತ್ತೇವೆ. ಬೇಡಿಕೆಗಳು: ನರೇಗಾ ಯೋಜನೆಯಲ್ಲಿ 100 ದಿವಸದ ಕೆಲಸ ನೀಡಬೇಕು. ಅಂಗವಿಕಲರು ಮಾಡುವ ಸಾಮರ್ಥ್ಯಕ್ಕೆ ತಕ್ಕಂತೆ ಕೆಲಸ ನೀಡಬೇಕು. 2, ಎಲ್ಲ ಅಂಗವಿಕಲರಿಗೆ ವಿಶೇಷ ಉದ್ಯೋಗ ಚೀಟಿ ನೀಡಬೇಕು. 3, ಗ್ರಾಮ ಪಂಚಾಯಿತಿಯಲ್ಲಿ ಅಂಗವಿಕಲರಿಗೆ 5% ಅನುದಾನವನ್ನು ವಿತರಿಸಬೇಕು. 4, ಅಂಗವಿಕಲರಿಗಾಗಿ ನಿವೇಶನ ಮತ್ತು ಮನೆಗಳನ್ನು ಶೇಕಡ 3ರಷ್ಟು ನೀಡಬೇಕು. 5, ಅಂಗವಿಕಲರ ರೇಷನ್ ಕಾರ್ಡನ್ನು ಪ್ರತ್ಯೇಕವಾಗಿ ನೀಡಬೇಕು. 6, ಅಂಗವಿಕಲ ಉದ್ಯೋಗಕ್ಕಾಗಿ ಸಾಲ ನೀಡಬೇಕು ಹೇಳಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಸರಿ.